ಚಿಂತಾಮಣಿಯ ಉತ್ತರಕ್ಕೊಂದು ಬೈಪಾಸ್. ಹೌದು, ಬಾಗೇಪಲ್ಲಿ ಮತ್ತು ಚೇಳೂರು ರಸ್ತೆಗಳನ್ನು ಜೋಡಣೆ ಮಾಡುವಂಥ ಒಂದು ಸುಲಭ ಮಾರ್ಗವನ್ನು ನಾನು ಈ ವಿಡಿಯೋನಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನಮಸ್ಕಾರ. ಚಿಂತಾಮಣಿ ನಗರ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ವಾಣಿಜ್ಯ ನಗರಿ ಎಂದೇ ಪ್ರಸಿದ್ಧಿಯಾಗಿದ್ದು ಬಹಳ ವೇಗವಾಗಿ ಬೆಳೆಯುತ್ತಿದೆ. ನಗರದ ಜನಸಂಖ್ಯೆ 2011ರ ಜನಗಣತಿಯ ಪ್ರಕಾರ ಸುಮಾರು 76,000ದಷ್ಟಿದ್ದು ಈಗ ಅದು 1 ಲಕ್ಷಕ್ಕೂ ಹೆಚ್ಚಾಗಿದೆ. ಬೆಳೆಯುತ್ತಿರುವ ನಗರದ ಜೊತೆಗೆ ಸಮಸ್ಯೆಗಳು ಬೆಳೆಯುತ್ತಿವೆ. ಇವುಗಳಲ್ಲಿ ಅತಿ ಪ್ರಮುಖವಾದವೆಂದರೆ ಟ್ರಾಫಿಕ್ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಮತ್ತು ಕಸ ವಿಲೇವಾರಿಯ ಸಮಸ್ಯೆ. ಇಂದು ನಾವು ಈ ವಿಡಿಯೋದಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಸ್ವಲ್ಪವಾದರೂ ಹೇಗೆ ಕಡಿಮೆ ಮಾಡ್ಬೋದು ಅನ್ನೋದನ್ನು ಚರ್ಚೆ ಮಾಡೋಣ. ಈಗಾಗಲೇ ನ್ಯಾಷನಲ್ ಹೈವೇ 69ರ ಮುಖಾಂತರ ಚಿಂತಾಮಣಿಯ ದಕ್ಷಿಣ ಭಾಗಕ್ಕೆ, ಅಂದರೆ ಶ್ರೀನಿವಾಸಪುರ ರಸ್ತೆ, ಕೋಲಾರ ರಸ್ತೆ, ಬೆಂಗಳೂರು ರಸ್ತೆ ಮತ್ತು ಶಿಡ್ಲಘಟ್ಟ ರಸ್ತೆಗಳನ್ನು ಸಂಪರ್ಕಿಸುವ ಬೈಪಾಸ್ ರಸ್ತೆ ಘೋಷಣೆಯಾಗಿದೆ. ಇದರ ಪೂರ್ತಿ ವಿವರಗಳನ್ನು ಈ ಮೇಲಿನ ಲಿಂಕ್ ಒತ್ತಿ ಪಡೆಯಬಹುದು. ಇನ್ನು ಚಿಂತಾಮಣಿಯಿಂದ ಉತ್ತರಕ್ಕೆ ಸಂಪರ್ಕಿಸುವ ರಸ್ತೆಗಳು ಅಂದರೆ ಚಿಂತಾಮಣಿ ತಾಲೂಕಿನ ಸುಮಾರು 50ರಷ್ಟು ಶೇಕಡ ಭೂಭಾಗ ಚಿಂತಾಮಣಿ ನಗರದ ಉತ್ತರಕ್ಕಿದೆ. ಸೊ ಅವುಗಳನ್ನು ಸಂಪರ್ಕಿಸುವ ಪ್ರಮುಖ ರಸ್ತೆಗಳೆಂದರೆ ಒಂದು ಚೇಳೂರು ರಸ್ತೆ ಮತ್ತು ಬಾಗೇಪಲ್ಲಿ ರಸ್ತೆ. ಚೇಳೂರು ರಸ್ತೆ ರೈಲ್ವೆ ಟ್ರ್ಯಾಕ್ ಹತ್ರ ಸ್ವಲ್ಪ ರೈಟ್ ಸೈಡ್ ಡಿವಿಯೇಷನ್ ಆಗಿ ಮುರುಗಮಲ್ಲ ಕಡೆ ಕರ್ಕೊಂಡು ಹೋಗುತ್ತೆ. ಅದಕ್ಕೂ ಕೂಡ ಇದು ಈ ಒಂದು ಬೈಪಾಸ್ ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ. ಸೊ ಈ ಒಂದು ಬೈಪಾಸ್ ಎಲ್ಲಿಂದ ಹೇಗೆ ಕನೆಕ್ಟ್ ಆಗ್ಬೋದು ಅಂದರೆ ಅದು ಚಿಂತಾಮಣಿಯ ಚೇಳೂರು ರಸ್ತೆಯಲ್ಲಿರುವ ಚೊಕ್ಕರೆಡ್ಡಿಹಳ್ಳಿ ಗ್ರಾಮದಿಂದ ಸ್ಟ್ರೈಟಾಗಿ ಹೋಗ್ಬಿಟ್ಟು ಬುಕ್ಕನಹಳ್ಳಿಯ ಹೊರವಲಯದಲ್ಲಿ ಹೋಗಿ ಮುಂತಕದರೇನಹಳ್ಳಿ ಮೂಲಕ ಗಡ್ಡೂರಾದಮೇಲೆ ಬಾಗೇಪಲ್ಲಿ ರಸ್ತೆಗೆ ಸಂಪರ್ಕ ಕೊಡುತ್ತೆ. ಅಲ್ಲಿ ಚೊಕ್ಕನಹಳ್ಳಿ ಹತ್ರ ಆದರೂ ಕೊಡ್ಬೋದು, ಇಲ್ಲ ನಾಯನಹಳ್ಳಿ ಹತ್ರ ಆದರೂ ಈ ಒಂದು ಲಿಂಕ್ ಎಸ್ಟಾಬ್ಲಿಷ್ ಮಾಡ್ಬೋದು. ಈಗಾಗಲೇ ಬುಕ್ಕನಹಳ್ಳಿ ಮತ್ತು ಮುಂತಕದ್ರನಹಳ್ಳಿಗೆ ಟಾರ್ ರೋಡ್ ಇದೆ. ಸೊ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ಟಾರ್ ರೋಡ್ ಈಗ ಏನಿದೆ ಅದು. ಅದೇ ಜೊತೆಗೆ ಬುಕ್ಕನಹಳ್ಳಿಯ ಗಡಿ ಭಾಗದಿಂದ ಸಿಂಗಸಂದ್ರ ಮತ್ತು ಬುಕ್ಕನಹಳ್ಳಿ ಗ್ರಾಮಗಳ ಮಧ್ಯದಲ್ಲಿ ಒಂದು ಏನಂತಾರೆ ಬಂಡಿ ದಾರಿ ಇದ್ದು ಅದು ಸುಮಾರು 20 ಅಡಿ ಅಗಲದಷ್ಟು ಮ್ಯಾಪಲ್ಲಿದೆ. ಈಗಿರೋದು ಒಂದು 7-8 ಅಡಿ ಅಷ್ಟೇ ಇದೆ, ಬಟ್ ಬಂಡಿ ದಾರಿ ಇರೋದ್ರಿಂದ 20 ಅಡಿ ಈಸಿಯಾಗಿ ಸಿಗತ್ತೆ. ಅದನ್ನು ಆ ಕಡೆ ಈ ಕಡೆ ಒಂದು 5ರಿಂದ 10 ಅಡಿ ಎಕ್ಸ್ಪ್ಯಾಂಡ್ ಮಾಡಿದ್ರೆ ಒಂದು ಉತ್ತಮವಾದ ರಸ್ತೆ ನಿರ್ಮಾಣ ಆಗುತ್ತೆ. ಚೇಳೂರು ರಸ್ತೆಯಿಂದ ಮುಂತಕದ್ರನಹಳ್ಳಿಗೆ ಎಕ್ಸಿಸ್ಟಿಂಗ್ ರೋಡ್ ಯೂಸ್ ಆಗುತ್ತೆ. ಮುಂತಕದ್ರನಹಳ್ಳಿಯಿಂದ ಗಡ್ಡೂರು ತನಕನೂ ಸ್ವಲ್ಪ ಒಂದು ಮಣ್ಣಿನ ರಸ್ತೆ ಇದೆ, ಅದನ್ನು ಹಾಗೆ ಕಂಟಿನ್ಯೂ ಮಾಡಿಕೊಂಡು ಸ್ವಲ್ಪ ಇದರಲ್ಲೇ ಭಾಳಷ್ಟು ಸರ್ಕಾರಿ ಜಮೀನು ಕೂಡ ಇದೆ ಅನ್ಕೋತೇನೆ. ಇದನ್ನು ಬಾಗೇಪಲ್ಲಿ ರಸ್ತೆಗೆ ಲಿಂಕ್ ಮಾಡಿದ್ರೆ ಈಗೇನು ಟೊಮ್ಯಾಟೊ ಮಾರ್ಕೆಟ್ ಆಗಲಿ, ತರಕಾರಿ ಮಾರ್ಕೆಟ್ ಆಗಲಿ, ದನಕರುಗಳ ಮಾರ್ಕೆಟ್ ಆಗಲಿ, ಇವೆಲ್ಲವನ್ನು ಸಾಗಣೆ ಮಾಡೋದಕ್ಕೆ ಬಹಳ ಬಹಳ ಹೆಲ್ಪ್ ಆಗುತ್ತೆ. ಈಗ ಕನಿಶೆಟ್ಟಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಏನು ಪ್ರಪೋಸಲ್ ಇದೆ, ಅದಕ್ಕೂ ಕೂಡ ಮುಂದೆ ಡೆವಲಪ್ ಆದಾಗ ಈ ಒಂದು ಬೈಪಾಸ್ ಇದ್ದರೆ ನಗರದ ಬೆಳವಣಿಗೆ ಹಾಗೂ ನಗರದ ಒಳಗೆ ಬರುವಂಥ ಹೆವಿ ಡ್ಯೂಟಿ ವೆಹಿಕಲ್ಸ್ನ ನಗರದೊಳಗೆ ಬರ್ದಿರನೇ ಈ ಥರ ಬೈಪಾಸ್ ಮೂಲಕ ಇದು ಮಾಡ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಅದೇ ರೀತಿ ಚೇಳೂರು ರಸ್ತೆಯನ್ನು ಮದನಪಲ್ಲಿ ರಸ್ತೆಗೆ ಲಿಂಕ್ ಮಾಡಿಬಿಟ್ರೆ ಆಲ್ಮೋಸ್ಟ್ ರಿಂಗ್ ರೋಡು ಥರ ಆಗಿಬಿಡುತ್ತೆ. ಸೊ ಇದನ್ನು ಸಂಬಂಧಪಟ್ಟವರ ಗಮನಕ್ಕೆ ತರೋಣ, ಮನವಿ ಮಾಡ್ಕೊಳ್ಳೋಣ, ಆದಷ್ಟು ಬೇಗ ಈ ಒಂದು ಅನುಕೂಲ ಮಾಡಿಕೊಳ್ಳಿ ಜನರಿಗೆ ಅಂಥೇಳಿ ನಾನು ಈ ಮಾತನ್ನು ಮುಗಿಸೋದಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.